Huruli kalu ತುಂಬಾ ಪೌಷ್ಟಿಕ ಆಹಾರವಾದ ಪದಾರ್ಥವಾಗಿದೆ. ಆರೋಗ್ಯಕರ ರೀತಿಯಲ್ಲಿ ಉಪಯೋಗಿಸಿದರೆ ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹುರುಳಿಕಾಳುಗಳು ಬಿಹಾರ್, ಜಾರ್ಖಂಡ್, ಬಂಗಾಳ ಮತ್ತು ಒಡಿಸ್ಸಾದಲ್ಲಿ ವ್ಯಾಪಕವಾಗಿ ಬೆಳೆಯಲಾಗುತ್ತೆ. ಮೂತ್ರ ಸಂಬಂಧಿ ಸಮಸ್ಯೆ ನಿವಾರಿಸಲು ಆಯುರ್ವೇದದಲ್ಲಿ ಹುರುಳಿಕಾಳುಗಳ ನೀರನ್ನ ಬಳಸಲಾಗುತ್ತೆ. ಸ್ನಾಯುಗಳ ಬೆಳವಣಿಗೆಗೆ ಪ್ರೋಟೀನ್ ಅತ್ಯಂತ ಪ್ರಮುಖವಾಗಿ ಬೇಕು. ಜೊತೆಗೆ ಜೀರ್ಣಾಂಗ ವ್ಯವಸ್ಥೆ, ಮುಖ ಅಥವಾ ಚರ್ಮದ ಮೇಲೆ ಯಾವುದೇ ರೀತಿಯ ಊತ ಉಂಟಾದರೆ ಅದು ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆಯನ್ನ ಸೂಚಿಸುತ್ತಿರಬಹುದು. ಶಕ್ತಿಯ ಕೊರತೆ ಭಾವನೆ ನಿರ್ದಿಷ್ಟ ಪೋಷಕಾಂಶದ ಕೊರತೆಯ ಕಾರಣದಿಂದ ಉಂಟಾಗಿರಬಹುದು. ಚಳಿಗಾಲದ ದಿನಗಳಲ್ಲಿ ದೇಹವನ್ನ ಬೆಚ್ಚಗೆ ಇಡಲು ಹೆಚ್ಚಿನ ಪ್ರೋಟೀನ್ ಆಹಾರ ಸೇವನೆ ಮಾಡೋ ಅಗತ್ಯವಿದೆ. ಆಹಾರದಲ್ಲಿ ಪ್ರೋಟೀನ್ ಭರಿತ ಕಾಳುಗಳನ್ನು ಸೇರಿಸಿ, ಹಾಗೆ ನಿಯಮಿತವಾಗಿ ಬೇಳೆ, ಉದ್ದಿನ ಬೇಳೆ, ಹೆಸರು ಕಾಳು ಸೇರಿದಂತೆ ಹುರುಳಿಕಾಳು ಮತ್ತು ಅವುಗಳಿಂದ ತಯಾರಿಸಿದ ಖಾದ್ಯಗಳ ಸೇವನೆ ಮಾಡಬೇಕು. ಆಯುರ್ವೇದದ ಪ್ರಕಾರ ಹುರುಳಿಕಾಳುಗಳು ಒಗರು ರಸ ಹೊಂದಿದ್ದು, ಇದು ಸೇವನೆ ಬಳಿಕ ಹುರುಳಿ ರಸವನ್ನ ಉಂಟು ಮಾಡುವುದು. ಇದರಿಂದಾಗಿ ಇದು ದೇಹದಲ್ಲಿ ಉಷ್ಣತೆ ಸೃಷ್ಟಿ ಮಾಡುವುದು. ಕಫ ಹಾಗೂ ವಾತವನ್ನ ಕಡಿಮೆ ಮಾಡಿ ಪಿತ್ತ ಹಾಗೂ ರಕ್ತವನ್ನ ಹೆಚ್ಚಿಸುತ್ತದೆ. ಹುರುಳಿಕಾಳು ಪ್ರೋಟೀನ್, ಕಬ್ಬಿಣ, ಕ್ಯಾಲ್ಸಿಯಂ, ಸತು, ಕಾರ್ಬೋನಿಯಂ ಹೈಡ್ರೇಟ್, ಜೀವಸತ್ವಗಳು, ಉತ್ಕರ್ಷಣ ನಿರೋಧಕ ಮತ್ತು ಕರಗುವ ಫೈಬರ್ನಲ್ಲಿ ಸಮೃದ್ಧವಾಗಿದೆ. ಇದು ಕೊಲೆಸ್ಟ್ರಾಲ್, ರಕ್ತದ ಸಕ್ಕರೆ ಮಟ್ಟ ಕಡಿಮೆ ಮಾಡುತ್ತದೆ. ಸೂಪ್ ರೂಪದಲ್ಲಿ ಸೇವಿಸಿದರೆ ಮೂತ್ರದ ಸಮಸ್ಯೆ ನಿವಾರಿಸುತ್ತದೆ. ಇದು ಹೃದಯದ ಆರೋಗ್ಯಕ್ಕೂ ಉತ್ತಮಕಾರಿ. ತೂಕ ಇಳಿಸುವ ಯೋಜನೆಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಹುರುಳಿಕಾಳುಗಳ ದಾಲ್ ಸೇವನೆ ಸಾಕಷ್ಟು ಆರೋಗ್ಯಕರ ವರ್ಧಕವಾಗಿದೆ. ಇನ್ನು ಹುರುಳಿಕಾಳು ಕಡಿಮೆ ಗ್ಲೈಸೆಮಿಕ್ಸ್ ಸೂಚಿ ಹೊಂದಿದೆ. ಇದು ಮಧುಮೇಹ ರೋಗಿಗೆ ಉಪಯುಕ್ತವಾಗಿದೆ. ಜೊತೆಗೆ ಆಲ್ಫಾ ಅಮೈಲೈಸ್ ಇನ್ಹಿಬಿಟರ್ ಹೊಂದಿದೆ. ಇದು ಸಿರಂ ಗ್ಲುಕೋಸ್ ಮಟ್ಟ ಕಡಿಮೆ ಮಾಡುತ್ತೆ, ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಿಸುತ್ತದೆ. ಹೆಚ್ಚಿನ ಕೊಬ್ಬಿನಿಂದ ಉಂಟಾಗೋ ಆಕ್ಸಿಡಿಟಿ ಒತ್ತಡವನ್ನ ನಿಯಂತ್ರಿಸುತ್ತದೆ. ಗ್ಲೂಟಾಥಿಯೋನ್ ಸಾಂದ್ರತೆಯನ್ನ ಹೆಚ್ಚಿಸುತ್ತದೆ. ಉತ್ಕರ್ಷಣ ನಿರೋಧಕ ಕಿಣ್ವಗಳ ಚಟುವಟಿಕೆಗಳಿಗೆ ಸುಧಾರಿಸಬಹುದು. ಹುರುಳಿಕಾಳಿನಲ್ಲಿ ಅಧಿಕ ಮಟ್ಟದ ಪ್ರೋಟೀನ್ ಮತ್ತು ಪೋಷಕಾಂಶಗಳಿದ್ದು, ಸುಸ್ತು ಮತ್ತು ಆಯಾಸವಿದ್ದರೆ ಅಂತಹವರು ಇದನ್ನ ಸೇವನೆ ಮಾಡಬಹುದಾಗಿದೆ. ಇದನ್ನು ಆಸ್ಪರಿ ಛೇದಕ ಎಂದು ಆಯುರ್ವೇದದಲ್ಲಿ ಕರೆಯಲಾಗುತ್ತದೆ. ಕಿಡ್ನಿಯ ಕಲ್ಲನ್ನು ಸಹ ದೂರ ಮಾಡಬಹುದು. ಇದು ಕಣ್ಣಿನ ದೃಷ್ಟಿಗೂ ಒಳ್ಳೆಯದು. ದೂರದೃಷ್ಟಿ, ಹತ್ತಿರ ದೃಷ್ಟಿಯನ್ನ ಸರಿಪಡಿಸಬಹುದು. ಇದರ ಜೊತೆಗೆ ನುಗ್ಗೆಕಾಯಿ ಸೊಪ್ಪು, ವಿಟಮಿನ್ ಎ ಇರುವಂತಹ ಆಹಾರವನ್ನ ಸೇವನೆ ಮಾಡಿ.
ಜೀರ್ಣಕ್ರಿಯೆ ಸಮಸ್ಯೆಯನ್ನ ಸರಿಪಡಿಸಲು hurali kalu ತುಂಬಾ ಪ್ರಯೋಜನಕಾರಿಯಾಗಿದೆ. ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ ಇದನ್ನ ಸೇವಿಸಬೇಡಿ. ಹುಳಿ ತೇಗು ಸಮಸ್ಯೆ ಇರುವವರು ಇದನ್ನ ಅತಿಯಾಗಿ ಬಳಕೆ ಮಾಡಬಾರದು. ಕಾಲಿನ ಬೆರಳಿನಲ್ಲಿ ಊತ, ನೋವು, ಕೆಂಪಾಗುವ ಸಮಸ್ಯೆ ಇದ್ದರೆ ಹುರುಳಿಕಾಳನ್ನ ಸೇವಿಸಬೇಡಿ. ರಕ್ತ ಬರುವ ಮೂಲವ್ಯಾಧಿ ಸಮಸ್ಯೆ ಇದ್ದರೆ ಅಂತಹವರು ಕೂಡ ಸೇವನೆ ಮಾಡಲೇಬೇಡಿ. ಹುರುಳಿಕಾಳುಗಳನ್ನ ವಿವಿಧ ರೀತಿಯಲ್ಲಿ ಬಳಕೆ ಮಾಡಬಹುದು. ಮೊದಲಿಗೆ ಇದನ್ನ ಸಾಂಬಾರ್, ಪಲ್ಯ ರೂಪದಲ್ಲಿ ಬಳಕೆ ಮಾಡಬಹುದು. ಮೊಳಕೆ ಬರಿಸಿ ಸಲಾಡ್ ರೂಪದಲ್ಲಿ ಬಳಸಬಹುದು. ಸೂಪ್ ಕೂಡ ಸೇವಿಸಬಹುದು. ಬೇಸಿಗೆಯಲ್ಲಿ ಇದರ ಸೇವನೆ ಕಡಿಮೆ ಮಾಡಿದರೆ ಒಳ್ಳೆಯದು.